ನೀವು ಈಗಲೇ ಬಂದು ಮಾಡ್ತೀರಿ.
ನಾನು ಹೇಳದ್ ಕೇಳಿ, ನಾನು ಹೇಳದ್ ಕೇಳಿ.
ನೀವು ಹೇಳಿದಂತ.
ಗಿರೀಶ್ ಮಟ್ಟಣ್ಣವರ್ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ.
ಈಗ ಎಳ್ಕೊಂಡು ಹೋಗಿ ಮಾಡ್ತೇವೆ, ಅದು ಬೇರೆ. ಮತ್ತೆ
ನೂರು ಜನ ಅಲ್ಲ, ಸಾವಿರ ಜನ ಅಲ್ಲ, ಲಕ್ಷ ಜನ ನನ್ನ ವಿರುದ್ಧ ಬನ್ನಿ, ಒಬ್ಬನೇ ಬರ್ತೀನಿ. ಒಬ್ಬನೇ ಗಿರೀಶ್ ಮಟ್ಟಣ್ಣವ್ರು ಒಬ್ಬನೇ ಬಂದು ಪ್ರಮಾಣ ಮಾಡ್ತೀನಿ, ಮಾಡೇ ಮಾಡ್ತೀನಿ.
ಆ ಕೆಪಾಸಿಟಿ
ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ ಟಿ. ನಾವು ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಲು, ಅದೇ ರೀತಿ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಿಂದಾಗಿ ಆ ಗ್ರಾಮದಲ್ಲಾಗಿರುವಂಥ ಕೊಲೆ, ಅತ್ಯಾಚಾರ ಈ ವಿಷಯದ ಸತ್ಯಾಸತ್ಯ ಘಟನೆಯನ್ನು ಜನರಿಗೆ ತಿಳಿಸಬೇಕ ಉದ್ದೇಶದಿಂದ ನಾವು ಹೋರಾಟ ತಿಮ್ಮರೋಡಿ ಅನ್ನ ನೇತೃತ್ವದಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ನಮಗೆ ಸಹಕಾರವಾಗಿ ಸೇರಿಕೊಂಡಿರೋರು ಗಿರೀಶ್ ಮಟ್ಟಣ್ಣವರು. ಗಿರೀಶ್ ಮಟ್ಟಣ್ಣವರು ಈ ಒಂದು ವಿಷಯ ನೋಡಿ ಅವರಿಗೆ ತುಂಬ ಬೇಜಾರಾಗಿ, ನಮಗೂ ಹೆಣ್ಣು ಮಕ್ಕಳಿದ್ದಾರೆ, ಇನ್ನೊಂದು ಹೆಣ್ಣು ಮಕ್ಕಳು ಈ ಥರ ಆಗಬಾರ್ದು, ಈ ಕ್ಷೇತ್ರ ಕಡೆ ಹೋಗ್ತಾ ಇರುವಾಗ ಎಷ್ಟೋ ಅತ್ಯಾಚಾರ ಆಗಿದೆ ಹಂಗಾರೆ, ಆ ಒಂದು ಉದ್ದೇಶ ನಮ್ಮ ಹತ್ರ ಸೇರಿಕೊಂಡಿದ್ದಾರೆ. ಸೇರಿಕೊಂಡು ಅವರು ಅವರ ಆ ರೀತಿಯಲ್ಲಿ ಏನೋ ಸತ್ಯಾಸತ್ಯ ಘಟನೆಯನ್ನು ಅವರೊಂದೊಂದೇ ಘಟನೆಯನ್ನು ಜನರ ಮುಂದೆ ತೋರಿಸ್ತಾ ಇದ್ದಾರೆ. ಅದು ವಿಡಿಯೋ ಮುಖಾಂತರ ಯಾವುದು, ಸಭೆಯಲ್ಲಿ ವಿಡಿಯೋ ಮುಖಾಂತರ ಯಾವುದು, ಎಲ್ಲ ರೀತಿಯಲ್ಲೂ ತೋರಿಸ್ತಾ ಇರುವಾಗ ಇಂದು ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ಎಲ್ಲಿ ಆ ಹೆಣ್ಣು ಮಗಳು ಸೌಜ ಸೌಜನ್ಯವನ್ನು ಕಿಡ್ನಾಪ್ ಮಾಡಿದಾರೋ ಆ ಜಾಗ ಹಾಗೂ ಆ ಮೃತದೇಹ ಮೃತದೇಹವನ್ನು ತಂದಾಕಿರೋ ಜಾಗದ ವಿಡಿಯೋ ಮಾಡಲಿಕ್ಕೆ ಹೋದರೆ ಧರ್ಮಸ್ಥಳ ಗ್ರಾಮದ ಆ ಪ್ರಭಾವಿ ವ್ಯಕ್ತಿಯೆಲ್ಲ ಗೂಂಡಗಳು, ಗೂಂಡಗಳಂತಲೇ ಹೇಳ್ಬೋದು, ಎಲ್ಲ ಇವರಿಗೊಂದು ಸುತ್ತಿವರಿದು ಇವರೇನೋ ಸುಳ್ಳು ಹೇಳ್ತಾ ಇದ್ದಾರೆ ಎಂಬ ರೀತಿಯಲ್ಲಿ ಇವರಿಗೆ ಧಮಕಿ ಹಾಕ್ತಾ ಇದ್ದಾರೆ. ಇವತ್ತು ಆ ಧಮಕಿ ಹೇಳಿದ್ದಾರೆ, ಅವರೊಬ್ಬರೇ ನಿಂತು ಹೇಳಿದ್ದಾರೆ, ನೀವು ಒಂದಲ್ಲ, ಐವತ್ತಲ್ಲ, ನೂರಲ್ಲ, ಒಂದು ಲಕ್ಷ ಜನ ಬನ್ನಿ, ನಾವು ಮುಂದೆ ಬರ್ತೀವಿ ನಿಮ್ಮೊಟ್ಟಿಗೆ ಅಂತ. ಎಲ್ಲಿ ಪ್ರಮಾಣ ಮಾಡಲಿಕ್ಕೆ ಯಾವ ಯಾವುದಕ್ಕೂ ಅವ್ರು ರೆಡಿ ಇದ್ದಾರೆ ಅಂತ ಹೇಳ್ತಾರೆ. ನೀವು ಏಡಿಗಳು ಏಡಿತನ ಮಾಡಬಾರ್ದು. ನೀವು ಯಾವ ಉದ್ದೇಶಕ್ಕೆ ಅವ್ರು ವಿಡಿಯೋ ಮಾಡೋ ಹೆದರ್ತಾ ಇದ್ದೀರಾ? ನೀವು ತಾನೇ ಹಂಗಾರೆ ಅತ್ಯಾಚಾರ ಮಾಡಿರೋದು. ಅತ್ಯಾಚಾರ ಮಾಡಿ ಕೊಲೆ ಮಾಡಿದಕ್ಕೆ ಸಪೋರ್ಟ್ ಮಾಡ್ತಾ ಇರುವವರು ನೀವು ತಾನೇ. ಏನು ನಿಮ್ಮ ಮನೆಯಲ್ಲಿ ಯಾರು ಹೆಣ್ಣು ಮಗಳಿಲ್ವಾ? ಸ್ವಲ್ಪ ಆದ್ರೂ ಆಲೋಚನೆ ಮಾಡಿ. ಮನೆಯಲ್ಲಿ ಒಂದು ಹೆಣ್ಣು ಮಕ್ಕಳಿದ್ರೆ ಆ ಹೆಣ್ಣು ಮಕ್ಕಳ ರಕ್ಷಣೆ ನಿಲ್ಲಿ. ನಾವು ಇಲ್ಲಿ ಹೋರಾಟಕ್ಕೆ ಬಂದಿರೋರು ಯಾರು ಯಾರ ಸ್ವಾರ್ಥಕ್ಕೋಸ್ಕರ ಅಲ್ಲ. ಇನ್ನೊಂದು ಹೆಣ್ಣು ಮಗಳಿಗೆ ಇಂಥ ಘಟನೆ ಆಗಬಾರದು ಎಂದು ಏನ ಕುಸುಮ ಸೌಜನ್ಯ ತಾಯಿ ಹೇಳ್ತಾ ಇರೋದಲ್ಲ ಕುಸುಮಕ್ಕ, ನನ್ನ ಮಗಳು ಹೆಂಗೂ ರಿಟರ್ನ್ ಸಿಗಲ್ಲ, ಅವಳೊಂದು ಆತ್ಮಕ್ಕೆ ಶಾಂತಿ ಸಿಗಲಿ, ನಮಗೆ ಒಂದು ನ್ಯಾಯ ಸಿಗಲಿ. ಇದರೊಂದಿಗೆ ಇನ್ನು ದೇಶದ ಯಾವ ಮೂಲೆಯಲ್ಲಿ ಒಂದು ಮಗು ಇಂಥ ಘಟನೆ ಆಗಬಾರ್ದು. ಆ ತಾಯಿ ಹೇಳ್ತಾ ಇದ್ದಾಳೆ, ಆ ಒಂದು ಮಗು ಅತ್ಯಾಚಾರ ಸಾಯಿಸುವವರೆಗೂ ಎಷ್ಟು ಸಾರಿ ಅಮ್ಮ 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 ಅಂತ ಕರೆದರು ಅಂತ. ಅದನ್ನು ಪ್ರತಿಯೊಬ್ಬರು ಆಲೋಚನೆ ಮಾಡಿ. ನಾವೇನೋ ಯಾರಿಗೋ ಗೂಬೆ ಕೂರಿಸ್ಲಿಕ್ಕೋ ಯಾರೊಬ್ಬ ತೇಜೋಬದೆ ಮಾಡಲಿಕ್ಕೋ ನಾವು ಹೊರಟಿಲ್ಲ. ಇನ್ನೊಂದು ದಿನ ಇನ್ನೊಬ್ಬರಿಗೆ ಇಂಥ ಘಟನೆ ಆಗಬಾರ್ದು, ಇನ್ನೊಬ್ಬ ಒಂದು ತಾಯಿಯ ಕಣ್ಣೀರು ಈ ರೀತಿಯಲ್ಲಿ ಬೀಳುವಂಗೆ ಆಗಬಾರ್ದು. ಈ ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹಿಂದೂ ದೇವಸ್ಥಾನ ಅಂತ ಹೇಳಿ ಆಗಲಿ, ಇನ್ನೊಂದು ದೇವಸ್ಥಾನ ತೇಜೋವಧೆ ಬಂದಂದ್ರೆ ನ್ಯಾಯಕ್ಕೋಸ್ಕರ ಬಂದಿರುವುದು. ಎಷ್ಟೋ ಜನ ಕೇಳ್ತಾ ಇದ್ರು, ಯಾವ ಉದ್ದೇಶ ಮುಂಚೆನೇ ಹೇಳಿಲ್ಲ ಅಂತ ಈವಾಗಲೇ ಹೇಳ್ತಾ ಇದ್ದೀವಲ್ಲ ನೋಡಿ. ಇಷ್ಟೊಂದು ಒಂದು ವಿಷಯ ಒಂದು ವೀಡಿಯೋ ತೆಗೆಯುವಲ್ಲ ಇಷ್ಟ ಆದರೆ ಇಂದಿನ ಕಾಲ ಹೆಂಗಾಗಿರ್ಬೋದು. ಇವತ್ತು ಅದು ಅಲ್ಲದೆ ಸಜಿಪೆಯಲ್ಲಿ ನಮ್ಮ ಸೌಜನ್ಯ ಹೋರಾಟಗಾರನು ಬೇಬಿ ಎಂಬುವರು, ಬೇಬಿ ಅಂದರೆ ಸೌಜನ್ಯ ಶಾರದಾ ನಗರದ ನಗರ ಭಜನಾ ಮಂದಿರ ಪಕ್ಕದಲ್ಲಿ ಬೇಬಿ ಎಂಬ ಹೆಸರಿವರು, ಅವರ ದೂರವಾಣಿ ಸಂಖ್ಯೆ eight seven nine two eight double zero double six seven. ಇವರು ಕುಸುಮಾ ಅಂತ ಹೆಸರಲ್ಲಿ ನಮ್ಮವರನ್ನು ಕರೆಸಿ ಬಂಧಿಸಿ ಒಂದು ಗಂಟೆಯಿಂದ ಮೂರು ಗಂಟೆ ಹೊಡೆದಿದ್ದಾರೆ. ಹದಿನೇಳು ವರ್ಷ ಒಂದು ಹೆಣ್ಣು ಮಗಳಿತ್ತು. ಆ ಹೆಣ್ಣು ಮಗಳು ಮಗ ಮಗಳಿಗೆ ಹೊಡೆದು ಆ ಹೆಣ್ಣು ಮಗಳಿಗೆ ತಲೆ ಸುತ್ತ ನೀರು ಕೇಳಿದೆ, ಬಿಸಿ ನೀರು ತಂದು ಕೊಡ್ತಾ ಇದ್ದಾರೆ. ಬಿಸಿ ಅಂದರೆ ಕುಡ್ಲಿಕ್ಕೆ ಕುದೀತಾರೆ, ನೀರು ತಂದು ಕೊಡ್ತಾರೆ. ಇದೊಂದು ಹೆಣ್ಣು ತಾಯಿಯ ತಂದು ಕೊಟ್ಟಿರುವುದು. ನಿಮಗೇನು ಹೆಣ್ಣು ಮಕ್ಕಳು ಯಾರು ಇಲ್ವಾ ನಿಮಗೆ? ಯಾವ ಜನ್ಮ ನಿಮ್ಮದು? ಯಾವ ಜನ್ಮ ರೀ ನಿಮ್ಮದು? ಅಷ್ಟು ಬಿಸಿ ನೀರು ತಂದು ಕೊಡ್ಬೇಕಾದ್ರೆ ಹೊಡೆದಾದ ನಂತರ ಏನು ಡಿ ಗ್ರೂಪಾ? ಏನು ಪ್ರಭಾವಿ ವ್ಯಕ್ತಿಯ ಮಕ್ಕಳ ಇಲ್ಲ ಸೀನಪ್ಪನ ಮಕ್ಕಳ ನೀವೆಲ್ಲ? ಇದು ಇವತ್ತು ನಡೀತಾ ಇರೋ ಘಟನೆ. ಆ ಘಟನೆಯಲ್ಲಿ ಯಾರೆಲ್ಲ ಇದ್ರಂತ ಇನ್ನೊಮ್ಮೆ ಒಂದು ವಿಷಯ ನಾನು ಹೇಳ್ತೀನಿ. ಅನಿತಾ ಅನಿತಾ ವಾಲಿ ಅಂತೇಳಿ nine seven nine one seven two five double nine one eight six six two one. ಇನ್ನು Chennappa Gowda nine four eight double one four six zero seven eight. ಅವ್ರದ್ದು ಇನ್ನೊಂದು number six three double six five four six three five three. ಇನ್ನೊಂದು ಮಾಲೀಕ್ ಅಂತೇಳಿ eight seven two eight double zero double six seven. ಇನ್ನು ಮೋಹಿನಿ ಅಂತೇಳಿ double nine seven two seven six one five two three. ಇನ್ನು ಗಂಗಾಧರ್ ಅಂತೇಳಿ nine double eight zero double eight zero nine seven two. ಇಷ್ಟು ಜನ ಇದ್ದರು ಟೋಟಲ್ ನಾನು ಒಂದು ನಲವತ್ತು ಜನ, ಇಷ್ಟು ಮಾತ್ರ ನಮಗೆ ದಾಖಲಿಸಿ ಇಷ್ಟು ಜನ ಸೇರಿ ಆ ಆರು ಜನರಿಗೆ, ನಮ್ಮ ಆರು ಜನರಿಗೆ ಹಿಗ್ಗಾಮುಗ್ಗಿ ಬಡಿದಿದ್ದಾರೆ. ಲಾಸ್ಟಿಗೆ ಠಾಣೆಗೆ ಕರ್ಕೊಂಡು ಒಂದು ಹೇಳಿಕೆ ಹೇಳಿಕೆ ಬರೆಸಿ ಬಿಟ್ಟು ಬಿಟ್ಟಿದ್ದಾರೆ. ಇವ ಅದರಲ್ಲಿ ನಮ್ಮ ರವಿಯಣ್ಣವರಿಗೆ ಹುಷಾರಿಲ್ಲದೆ, ಈವನಿಗೆ ಬಂದ ಮಾಹಿತಿ ಹುಷಾರಿಲ್ಲದೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ, ಅಡ್ಮಿಟ್ ಆಗ್ತಾ ಇದ್ದಾರೆ ಅಂತ ಕಾಣಿಸುತ್ತೆ, ಏನೋ ಗೊತ್ತಿಲ್ಲ. ಆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ. ಆದಷ್ಟು ಬೇಗ ಮಂಗಳೂರು ನಮ್ಮ ಎಸ್ ಪಿ ಅವರು ಇದಕ್ಕೆ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲೆಲ್ಲ ವಿನಂತಿಸಿಕೊಳ್ತಾ ಇದ್ದೇನೆ. ಇದು ದಬ್ಬಾಳಿಕೆ. ಹೋರಾಟ ಮಾಡುವ ಹಕ್ಕಿಲ್ವ ನಿಮಗೆ? ಮಾತಾಡುವ ಹಕ್ಕಿಲ್ವ ನಿಮಗೆ? ಹೇಳ್ಬಾರ್ದ, ಕೇಳಬಾರ್ದ? ನಾವು ಯಾವ ದೇಶದಲ್ಲಿದ್ದೀವಿ? ನಾವು ಇಂಡಿಯಾದಲ್ಲಿದ್ದೀವ, ಕರ್ನಾಟಕದಲ್ಲಿದ್ದೀವ? ಮೊದಲು ಅದನ್ನು ಅರ್ಥ ಮಾಡಿಕೊಳ್ಬೇಕು. ಆದಷ್ಟು ಬೇಗ ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಇವಾಗ ಎಷ್ಟೋ ಜನ ಕೇಳ್ತಾರೆ, ನಮ್ಮ ಗಿರೀಶ್ ಮಟ್ಟಣ್ಣವರ್ ಏನಾಗಿದೆ? ಏನೂ ಆಗಿಲ್ಲ. ಏನಾದರೆ ಗೊತ್ತಾಗುತ್ತೆ ಏನಾಗ್ತದೆ ಅಂತ ಆವಾಗ ನಾವು ತಿಳಿಸ್ತೀವಿ. ಸರ್ಕಾರ ಆದಷ್ಟು ಬೇಗ ಸೌಜನ್ಯ ವಿಷಯದಲ್ಲಿ ವಿಧಾನ ಅಧಿವೇಶನದಲ್ಲೇ ಚರ್ಚೆ ಆಗಬೇಕು, ಲೋಕಸಭೆಯಲ್ಲೇ ಚರ್ಚೆ ಮಾಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀವಿ.